ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಅಮ್ಮ ಮನೆಯ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ವ್ಲಾಗ್ ಇದು. ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ನಿ. ಪ್ರತೀಕುನ್ಗೆ ಗಂಜಿ ಮಾಡ್ತಾಯಿದ್ನಿ. ಪ್ರತೀಕುನ್ಗಂತೂ ಗಂಜಿ ಕಂಪಲ್ಸರಿ ಇರಲೇಬೇಕು. ತುಂಬ ಇಷ್ಟಪಟ್ಟು ಕುಡಿತಾನೆ ಮತ್ತು ತುಂಬ ಹೆಲ್ತ್ ಬೆನಿಫಿಟ್ ಇದೆ ಈ ರಾಗಿ ಮಾಲ್ಟು ಗಂಜಿಯಲ್ಲಿ. ಯಾರಿಗಾದ್ರೂ ಬೇಕಾದರೆ ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಉಮಾ ಪರಮೇಶ್ ಅಂತ ಹೇಳ್ಬಿಟ್ಟು ನನ್ನ ಐಡಿ, ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಜನ ತೊಗೊಂಡಿರೋರೆಲ್ಲ ಅವ್ರ ರಿಲೇಷನ್ಗೆ ಅವರೇ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ, ಒಳ್ಳೆ ರೆಸ್ಪಾನ್ಸ್ ಸಹ ಸಿಗ್ತಾಯಿದೆ. ಈಗಿನ ಕಾಲದಲ್ಲಿ ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ, ಆರೋಗ್ಯವನ್ನು ಬಿಟ್ಟು. ಹಾಗಾಗಿ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಸುಮಾರು ಒಂದು 30 ಥರದ ಐಟಮ್ಗಳೆಲ್ಲ ಹದವಾಗಿ ಹುರಿದು ಒಣಗಿಸಿ ಪೌಡ್ರು ಮಾಡಿ ಜರಡಿ ಹಿಡಿದು ಇದನ್ನ ನಾವು ಹೈಜೆನಿಕ್ಕಾಗಿ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾ ಇದೆ.
ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡ್ಬೋದು. ಇದು 1 kg ಬಂದುಬಿಟ್ಟು 500 ಆಗುತ್ತೆ. ಇದರಿಂದ ಏನಪ್ಪ ಹೆಲ್ತ್ ಬೆನಿಫಿಟ್ ಇದೆ ಅಂದರೆ, ಶುಗರ್ ಇರೋರಿಗೆ, ಬ್ಲಡ್ ಕಡಿಮೆ ಇರೋರಿಗೆ, ಮತ್ತು ಒಂದು 30+ ಆದಮೇಲೆ ಹೆಣ್ಮಕ್ಳಿಗೆ ಬೋನ್ ಸವಿತಾ ಹೋಗುತ್ತೆ. ಮತ್ತು 6 ಮಂತ್ ಪ್ಲಸ್ ಬೇಬಿ ಇರೋರ್ಗಂತೂ ಇದು ಮಸ್ತ್ ಅಂಡ್ ಶೂಟ್ ಅಂತಲೇ ಹೇಳ್ಬೋದು. ಬೋನ್ ಗಟ್ಟಿ ಆಗ್ತಾ ಬರುತ್ತೆ. ಹೆಣ್ಮಕ್ಳಿಗಂತೂ ಈಗ ಒಂದು 30+ ಆದಮೇಲೆ ತುಂಬ ಸುಸ್ತಾಗ್ತಾ ಇರುತ್ತೆ, ತುಂಬ ಆಯಾಸ ಆಗ್ತಾ ಇರುತ್ತೆ, ಮತ್ತು ಬೋನ್ ಸವಿತಾ ಹೋಗುತ್ತೆ. ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೆ ಕಾಫಿ ಕುಡಿಯೋ ಬದಲಾಗಿ ಒಂದು ಗ್ಲಾಸ್ ರಾಗಿ ಮಾಲ್ಟ್ ಸೇವನೆ ಮಾಡೋದ್ರಿಂದ ಹತ್ತಾರು ಕಾಯಿಲೆಗೆ ರಾಮಬಾಣ ಅಂತಲೇ ಹೇಳ್ಬೋದು. ಒಂದಲ್ಲ ಎರಡಲ್ಲ, ಸುಮಾರು ಹೆಲ್ತ್ ಬೆನಿಫಿಟ್ ಇದೆ ಈ ರಾಗಿ ಮಾಲ್ಟಲ್ಲಿ. ಸುಮಾರು ಒಂದು 30 ಥರದ ಐಟಮ್ಗಳೆಲ್ಲ ಹೈಜೆನಿಕ್ಕಾಗಿ ಹುರಿದು ಅದನ್ನ ಹದವಾಗಿ ಹುರಿದು ರೆಡಿ ಮಾಡಿರೋಂಥ ಪೌಡ್ರ್ ಇದು. ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಇದು 1 kg ಬಂದುಬಿಟ್ಟು 500 ಆಗುತ್ತೆ, ಪ್ಲಸ್ ಶಿಫ್ಟಿಂಗ್ ಚಾರ್ಜಸ್ ಇರುತ್ತೆ. ಈಗ ಬಂದುಬಿಟ್ಟು ಕಿಚನ್ದು ಸ್ವಲ್ಪ ಕಿಟಕಿ ಎಲ್ಲ ಸ್ವಲ್ಪ ಆಯಿಲ್ ಸಿಡಿದ್ಬಿಟ್ಟು ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೈಟೆಲ್ಲ ಫ್ರಿಡ್ಜು ಮತ್ತು ಫಿಲ್ಟ್ರು ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಈಗ ಬೆಳಿಗ್ಗೆನೇ ಫಸ್ಟು ಕಿಟಕಿ ಕ್ಲೀನ್ ಮಾಡೋಣ, ಮತ್ತು ಬಿಸಿಲು ಬಂದರೆ ಆಗೋದಿಲ್ಲ ಅಂತೇಳ್ಬಿಟ್ಟು ಕಿಟಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಔಟ್ಸೈಡ್ ಬರುತ್ತೆ ಡೋರು, ಹಂಗಾಗಿ ಹೊರ್ಗಡೆನೇ ಒಂದು ಚೇರ್ ಹಾಕ್ಕೊಂಡ್ಬಿಟ್ಟು ಸರ್ಪಲ್ಲೆಲ್ಲ ಚೆನ್ನಾಗಿ ನೀಟಾಗೆಲ್ಲ ಉಜ್ಜಿಬಿಟ್ಟು ತೊಳಿತಾ ಇದ್ದೀನಿ. ಈಗ ತಿಂಡಿಗೆ ಬಂದುಬಿಟ್ಟು ಮಂಡಕ್ಕಿ ಉಸ್ಲಿ ಮಾಡಿದ್ದೆ. ಇದಂತೂ ಆಲ್ ಟೈಮ್ ಫೇವ್ರೇಟ್ ನಮಗಂತೂ. ತುಂಬ ಇಷ್ಟಪಟ್ಟು ತಿನ್ನೋ ತಿಂಡಿ ಅಂದರೆ ಇದು ಅಂತಲೇ ಹೇಳ್ಬೋದು. ಈ ತಿಂಡಿ ಮಾಡೋದು ಅಷ್ಟೇ ಈಸಿ, ತಿನ್ನೋದಕ್ಕೆ ಸಹ ಅಷ್ಟೇ ರುಚಿಯಾಗಿರುತ್ತೆ. ಈಗ ಮಂಡಕ್ಕಿ ಉಸ್ಲಿ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರಿಗೆ ರೆಡಿ ಮಾಡಿಟ್ಟಿದ್ದೀನಿ. ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಬದನೆಕಾಯಿ ಹಸಿಮೆಣ್ಸಿಕಾಯಿ ಎಲ್ಲ ಮನೆ ಮುಂದೆ ಬೆಳೆದಿರೋ ಅಂಥದ್ದು ಇದು. ಈಗ ನನಗೂ ಪ್ರತಿಕುನ್ಗೂ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಮಹತ್ತು ಅಡಿಕೆ ಮಿಷನ್ ಹತ್ರನೇ ಫಿಕ್ಸ್ ಆಗಿರ್ತಾನೆ. ಬೆಳಿಗ್ಗೆ ಹೋದನು ಸಂಜೆ ತನಕ ಅವ್ನು ಮನೆಗೆ ಬರಲ್ಲ. ಅಲ್ಲೇ ಅವ್ನ್ದು ಊಟ ತಿಂಡಿ ಎಲ್ಲ ನಡೀತಾ ಇರುತ್ತೆ, ಮನೆಗೆ ಬರೋದೇ ಇಲ್ಲ ಅವನು. ಈಗ ಪ್ರತಿಕುನ್ಗೆ ತಿನ್ಸೋಣ ಅಂತೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಈಗ ಇವನು ಅಲ್ಲಿ ಹೋಗಬೇಕು, ಈಗ ಅಲ್ಲೇ ತೋರಿಸ್ತಾ ಇರ್ತಾನೆ ಕೈ. ಈಗ ತಿಂಡಿ ತಿನ್ನಿಸ್ಕೊಂಡು ಅಲ್ಲಿಗೆ ಹೋಗಿ ಸ್ವಲ್ಪ ಆಟ ಆಡಿಸ್ಕೊಂಡು ಬರ್ತೀನಿ. ನೋಡಿ, ಈಗ ಅವನೇ ತಿಂತಾ ಇದ್ದಾನೆ. ಇದರಲ್ಲಿ ಕಡಲೆ ಬೀಜ ಹಾಕಿದ್ನಿ, ಹಂಗಾಗಿ ಅದನ್ನೆಲ್ಲ ಆರಿಸ್ಕೊಂಡು ಆರಿಸ್ಕೊಂಡು ತಿಂತಾ ಇದ್ದಾನೆ.
ಇದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ತಿನ್ನೋದಕ್ಕೆ, ಮತ್ತು ಮಾಡೋದು ಕೂಡ ಅಷ್ಟೇ ಈಸಿ. ಇದು ಒಂದು 5 ನಿಮಿಷ ಟೈಮ್ ಇತ್ತು ಅಂದರೆ ಪಟಾಪಟ್ ಅಂತ ಮಾಡ್ಬೋದು, ಅಷ್ಟೇ ಈಸಿ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈಗ ಪ್ರತಿಕುನ್ಗೆ ತಿಂಡಿ ತಿನ್ನಿಸ್ಬಿಟ್ಟು ಅದಾದಮೇಲೆ ಪಾನಿಪುರಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ಸಂಜೆ ಆಗಿತ್ತು ಆವಾಗಲೇ. ಇವತ್ತು ನನ್ನ ತಮ್ಮ ಸಹ ಬಂದಿದ್ದ, ಹಾಗಾಗಿ ಪಾನಿಪುರಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದು ಪಲ್ಯ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಟಾಣಿ ಮತ್ತು ಆಲೂಗೆಡ್ಡೆ, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸು, ಜೀರಿಗೆ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಬೇಳೆ ಸಹ ಹಾಕಿದ್ವಿ, ಕರ್ಗೆಡುಬು ಮಾಡೋಣ ಅಂತೇಳ್ಬಿಟ್ಟು. ಒಬ್ಬಟ್ಟು ಸಾಂಬಾರು ಸಹ ರೆಡಿ ಆಯಿತು. ಹೂರ್ಣ ಸಹ ರುಬ್ಬಿ ಇಟ್ಟೈತೆ ನಮ್ಮಮ್ಮ ಗುಂಡಲ್ಲಿ. ಕರ್ಗೆಡುಬು ಅಂತ ಮಾಡೋದು ನಮ್ಮ ಕಡೆ ಜಾಸ್ತಿ, ಒಬ್ಬಟ್ಟು ತುಂಬ ಕಡಿಮೆ, ಕಡುಬು ಜಾಸ್ತಿ ಮಾಡೋದು. ಹಾಗೆ ಚಿತ್ರಾನ್ನ ಗೊಜ್ಜು ಸಹ ಮಾಡಿಟ್ಟಿದ್ನಿ. ಇದಕ್ಕಿನ್ನೂ ತೆಂಗಿನಕಾಯಿ ತುರಿ ಹಾಕಿಲ್ಲ, ಈಗ ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡಬೇಕು. ಈ ಕಡೆ ಪಾನಿಪುರಿ ಸಹ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಪಾನಿಪುರಿ ಮಾತ್ರ. ಸುಮಾರು ಒಂದು 10-12 ಜನ ತಿಂದ್ವಿ. ಹೊಟ್ಟೆ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಾನು ಬೆಂಗಳೂರಲ್ಲೇ ಮಾಡೋಣ ಅಂತೇಳ್ಬಿಟ್ಟು ಡಿಮಾರ್ಟಿಂದ ತಂದಿದ್ದೆ, ಆದರೆ ಅಲ್ಲಿ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ, ಹಂಗಾಗಿ ಇಲ್ಲೇ ತಂದಿದ್ದೆ. ಸುಮಾರು ಒಂದು 10-12 ಜನ ತಿಂದ್ವಿ, ಚೆನ್ನಾಗಿ ಬಂದಿತ್ತು. ಈಗ ಮಹತ್ತು ಟೇಸ್ಟ್ ಮಾಡ್ತಾ ಇದ್ದಾನೆ ನೋಡಿ. ಇವನಂತೂ ರೆಡಿ ಆಗೋದಕ್ಕೆ ಕಾಯ್ತಾ ಇದ್ದ. ಮಾಡಿದ ತಕ್ಷಣ ಈಗ ಅವನೇ ಫಸ್ಟು ಟೇಸ್ಟ್ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಬಂದಿತ್ತು. ನಮ್ಮ ಅಕ್ಕರು ಸಹ ಬಂದಿದ್ದರು ಮಾರನೇ ದಿನ, ಅವ್ರಿಗೂ ಸ್ವಲ್ಪ ಎತ್ತಿಟ್ಟಿದ್ದೆ, ಅವರು ಸಹ ತಿಂದರು. ನಮ್ಮ ಖುಷಿ ಎಲ್ಲನ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನನ್ನ ತಮ್ಮ ಸಹ ಬಂದಿದ್ದ, ಹಾಗಾಗಿ ಇವತ್ತೇ ಮಾಡಿದೆ. ಮೊನ್ನೆನೇ ಮಾಡಬೇಕಾಯ್ತು ನಾವು ಬಂದಿದ್ದ ದಿನನೇ, ಆದರೆ ನನ್ನ ತಮ್ಮ ಬರ್ತೀನಿ ಅಂತ ಹೇಳಿದ್ದ, ಹಂಗಾಗಿ ಅವನಿಗೋಸ್ಕರ ವೆಯ್ಟ್ ಮಾಡಿ ಇವತ್ತು ಅವ್ನು ಬಂದ. ಅವ್ನು ಬಂದಮೇಲೆ ರೆಡಿ ಮಾಡಿದೆ. ಪ್ರತಿಕುನ್ಗೆ ಇದು ಸ್ವಲ್ಪ ಗಟ್ಟಿ ಇದೆ, ಹಂಗಾಗಿ ಅವನಿಗೆ ತಿನ್ನೋದಕ್ಕೆ ಅಷ್ಟಾಗಿ ಬರ್ತಾಯಿಲ್ಲ. ಮಹತ್ ಯಾವ ಥರ ಅದನ್ನ ಫಿಲ್ ಮಾಡೋಕ್ಕೆ ಅದನ್ನ ಓಪನ್ ಮಾಡ್ತಾಯಿದ್ದಾನೋ ಅವನು ಅದೇ ಥರ ಓಪನ್ ಮಾಡ್ತಾಯಿದ್ದಾನೆ. ಆದರೆ ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅವನಿಗೆ ತಿನ್ನೋಕ್ಕಾಗಲಿಲ್ಲ ಪ್ರತಿಕುನ್ಗೆ. ಮಸಾಲೆ ಪುರಿ ಆದರೆ ಸ್ವಲ್ಪ ತಿಂತಾನೆ ಅವನು. ಈಗ ನನ್ನ ತಮ್ಮ ಸಹ ಬೆಂಗಳೂರಿಂದ ಬಂದ ತಕ್ಷಣ ಅವನಿಗೂ ರೆಡಿ ಮಾಡಿ ಕೊಟ್ಟೆ, ಅವನು ತಿಂತಾ ಇದ್ದಾನೆ. ಸುಮಾರು ಜನ ತಿಂದರು ಇದನ್ನಂತೂ. ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಆಯುಧ ಪೂಜೆ ಇತ್ತು ನಮ್ಮನೆಯವ್ರದ್ದು, ಹಾಗಾಗಿ ಪೂಜೆಗೆ ಬಂದಿದ್ವಿ. ನಿನ್ನೆ ನೋಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಸಿ ಅಡಿಕೆ ಮಿಷನ್ಗೆ ಹಾಕ್ತಾ ಇರೋದು ತೋರಿಸಿದ್ನಲ್ವ, ಅದನ್ನೆಲ್ಲ ಬೇಯಿಸ್ಬಿಟ್ಟು ಈಗ ಒಣಗಾಕಿದ್ದಾರೆ.
ಪ್ರತು! ಓಯ್, ಅಡಿಕೆ ಹೋಗ್ತೀಯ?
ಪ್ರತಿಕುನ್ಗಂತೂ ಫುಲ್ ಹಬ್ಬ. ಅವನಂತೂ ಇಲ್ಲಿಗೆ ಬಂದರೆ ಮನೆಗೆ ಬರಲ್ಲ, ಫುಲ್ ಆಟ ಆಡ್ಕೊಂಡು ಇಲ್ಲೇ ಇರ್ತಾನೆ.
ಇವತ್ತು ನಾನು ಮಡ್ಗಸ್ವಾಮಿ ಬಂದಿದ್ದೆ, ಅಲ್ಲಿ ದಸರಾ ಹಬ್ಬ ಮಾಡಿದ್ವಿ.
ನಿನ್ ಮಾತ್ರ ಬೇಡ. ಪ್ರತು ಇಲ್ಲಡ ಇಲ್ಲಡ ಪ್ರತು, ಈಗ ಇಗಳೋ ಚಾಕಿ, ಇಗಳೋ ಚಾಕಿ ತಗಳ.
ಸೈಡ್ ಚೆಲ್ತಿದ್ಯಪ್ಪ.
ಅಪ್ಪ, ಅಲ್ಲೆಲ್ಲ ಜನ ಬಂದ್ರ.
ಹತ್ಕೊಂಡು ಹೇಳು.
ಅಲ್ಲ, ಅವನಿಗೆ 100 ರೂಪಾಯಿನೇ ಕೊಡೋದು, ಒಂದು 10 ರೂಪಾಯಿ ಕೊಡೋದು ಬಿಟ್ಟು.
ಸಾಕು ಹೋಗಕ್ಕ ನೀನು.
ಮಾಡ್ಕೊಂಡಿದ್ದೀನಿ.
ಬಗ್ಗಕ್ಕ ಸಿಕ್ಕಿದ್ ಬಿಡು ಅದನ್ನೆಲ್ಲ.
ಚಾಮಿ ಮಾಡಪ್ಪ.
ಯಾಕ?
ಹಾಂ. ಗಳ ಪ್ರತ.
ಈಗ ಪೂಜೆ ಮುಗಿಸ್ಕೊಂಡು ಬಂದುಬಿಟ್ಟು ಅಡಿಕೆ ಇತ್ತು ಸ್ವಲ್ಪ ತೋಟದಲ್ಲಿ, ಗೊನೆ ಬಿದ್ದೋಗಿತ್ತಂತೆ, ಹಂಗಾಗಿ ಅದನ್ನ ಸುಲಿತಾ ಇದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನಾವು ಕತ್ತಿಯಲ್ಲಿ ಸುಲಿತಾ ಇದ್ವಿ, ಕೈ ಕೊಯ್ಕೊಂಡು ಕೈಗೆ ಬಟ್ಟೆ ಕಟ್ಕೊಂಡು ಅಡಿಕೆ ಸುಲಿತಾ ಇದ್ವಿ ಅಂತ ಹೇಳ್ತಿದ್ವಲ್ಲ, ನೋಡಿ ಈ ಥರ ಕತ್ತಿಯಲ್ಲಿ ಅಡಿಕೆ ಸುಲಿತಾ ಇದ್ದಿದ್ದು. ನೈಟೆಲ್ಲ ಸುಲಿತಾ ಇದ್ವಿ, ಡೇ ಎಲ್ಲ ಸುಲಿತಾ ಇದ್ವಿ. ಎಷ್ಟೇ ಕೈ ನೋವು ಬಂದರೂ ಅಡಿಕೆ ಸುಲಿಯೋದು ಮಾತ್ರ ಬಿಡ್ತಾ ಇರಲಿಲ್ಲ. ಈ ಕತ್ತಿ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ತೊಗೊಂಡಿರೋ ಕತ್ತಿ ಇದು. ಇದನ್ನು ಇನ್ನೂ ಅಷ್ಟೊಂದು ಫಾಸ್ಟಾಗಿ ಸುಲಿಯೋಕ್ಕೆ ಬರ್ತಾಯಿಲ್ಲ, ಯಾಕಂದರೆ ಇದು ತುಂಬ ಎಳ್ಸಿದೆ ಅಡಿಕೆ, ತುಂಬ ಒಪ್ಪಾಗ್ತಾಯಿತ್ತು. ಹಂಗಾಗಿ ಸ್ಲೋ ಆಗಿ ಸುಲಿತಾ ಇದ್ದೆ. ತುಂಬ ಫಾಸ್ಟಾಗಿ ಸುಲಿತಾ ಇದ್ವಿ ನಾವು ಚಿಕ್ಕ ಹುಡುಗರಲ್ಲಿ. ಕೈ ಕೊಯ್ಕೊಂಡಾದರೂ ಪರವಾಗಿಲ್ಲ, ಕೈಗೆ ಬಟ್ಟೆ ಕಟ್ಕೊಂಡು ಅಡಿಕೆ ಸುಲಿತಾ ಇದ್ದಿದ್ದು. ಈಗಾದರೆ ಸುಲಿತಾ ಇದ್ದು ನೋಡಿ, ಕೈಯಂತೂ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಒಡೆದೋಗುತ್ತೆ, ನೋಡ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಆಗುತ್ತೆ ಇದು ಕಲೆ ಎಲ್ಲನ ಕೈಯಲ್ಲಿ.
ಸಿಕ್ಕಾಪಟ್ಟೆ ಅಡಿಕೆ ಸುಲಿದಿದ್ವಿ ಅವಾಗೆಲ್ಲ. ಈಗೆಲ್ಲ ಮಿಷನ್ ಬಂದಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ವ ಮಿಷನ್ಗೆ ಹಾಕೋದು ಅಡಿಕೆ. ಈಗೆಲ್ಲ ಮಿಷನ್ ಬಂದಿದೆ. ಮುಂಚೆ ಎಲ್ಲ ನೋಡಿ ಈ ಥರ ಕತ್ತಿಯಲ್ಲೇ ನಾವು ಅಡಿಕೆ ಸುಲಿತಾ ಇದ್ದು. ನೈಟೆಲ್ಲ ಸುಲಿತಾ ಇದ್ವಿ. ರಜೆ ಇದ್ದಿದ್ದ ದಿನ ಆದರೆ ಅಡಿಕೆ ಮಾತ್ರ ನೈಟ್ 2 ಗಂಟೆ 3 ಗಂಟೆ ಒಂದೊಂದು ದಿನ ಆದರೆ ಬೆಳಗಾಗೋವರೆಗೆ ಅಡಿಕೆ ಸುಲಿತಾ ಇದ್ವಿ. ನೋಡಿ ಅಡಿಕೆ ಎಲ್ಲ ಸುಲಿದಾದ್ಮೇಲೆ ಕೈ ಈ ಥರ ಕಪ್ಪಾಗುತ್ತಿದೆ. ಇನ್ನು ಸ್ವಲ್ಪ ಸುಲಿದಿರೋದೇನೂ ಆಗಿಲ್ಲ. ಡೈಲಿ ಅಡಿಕೆ ಸುಲಿತಾ ಇದ್ದರೆ ಕೈ ನೋಡ್ಕೊಳ್ಳೋಕ್ಕೆ ಬರಲ್ಲ, ಆ ಥರ ಕಪ್ಪಾಗುತ್ತೆ. ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ಗುರುವಾರದ ದಿನ ನೈಟು ನಮ್ಮ ಅಕ್ಕಾರು ಬಂದಿದ್ದರು. ಖುಷಿ ಮಾರನೇ ದಿನ ಶುಕ್ರವಾರ ಬೆಳಿಗ್ಗೆನೇ ಮನೆ ಮೇಲ್ಗಡೆ ಬಂದುಬಿಟ್ಟು ಒಂದು ವಿಡಿಯೋನ ಮಾಡ್ಕೊಂಡಿದ್ಲು. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಂಗಾಗಿ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡಿಕೊಂಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.